ನಮಸ್ಕಾರ ಗುರು, ನೀವು ನೋಡ್ತೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಗೊತ್ತಿರ್ಬೋದು ನಿಮಗೆಲ್ಲ ದಿನೇಶ್ ಕಾರ್ತಿಕ್ ಆಲ್ರೆಡಿ ಪ್ರಾಕ್ಟೀಸ್ ಶುರು ಮಾಡ್ಕೊಂಡಿದ್ರು ಅಂತ. ಅದೇ ಶುರು ಮಾಡ್ಕೊಂಡು ಒಂದು ವಾರದಲ್ಲೇ ಕೂಡ ಪ್ರಾಕ್ಟೀಸ್ ಶುರು ಮಾಡ್ಕೊಂಡಿದ್ದು ದಿನೇಶ್ ಕಾರ್ತಿಕ್ ಅಂತ ಗೊತ್ತಿತ್ತು. ಈಗ ಪ್ರಾಕ್ಟೀಸ್ನಲ್ಲಿ ಅಬ್ಬರ್ತಾರೆ ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಅವರು ಬೆಂಕಿಯಾಗಿ ಬ್ಯಾಟಿಂಗ್ ಆಡಿದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದಾರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ತಂಡ ಈ ವರ್ಷ ಕಪ್ ಹೊಡೆದಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ ಅಂತ ಹೇಳ್ತೀನಿ ಗುರು. ನೀವೆಂತ ಕಷ್ಟ ಕಮೆಂಟ್ ಮಾಡಿ. ಯಾಕಂದರೆ ಬ್ಯಾಟಿಂಗ್ ಏನಪ್ಪ ಆ ರೀತಿ ಇದೆ, ಮತ್ತು ಬೌಲಿಂಗ್ ಏನಪ್ಪ ಅದೇ ರೀತಿ ಇದೆ, ಮತ್ತು ಆಲ್ ರೌಂಡರ್ಸ್ಗಳು ತುಂಬಿ ತುಳುಕ್ತಿದ್ದಾರೆ ನಮ್ಮ ಟೀಮಲ್ಲಿ ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮಗೆ ಕನ್ಸು ಕಮೆಂಟ್ ಮಾಡಿ. ಮತ್ತು ಎಲ್ಲ ಆಟಗಾರರು ಕೂಡ ಇರೋಂಥ ಎಲ್ಲ ಆಟಗಾರರು ಕೂಡ ಫಾರ್ಮ್ ಮಾಡಿದ್ದಾರೆ ಅಂತ ಹೇಳಬೇಕು. ಟಾಪ್ ಆರ್ಡರ್ ಮಾತ್ರ ಬೆಂಕಿಯಾಗಿ ಫಾರ್ಮ್ ಮಾಡಿದ್ದಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ, ಮ್ಯಾಕ್ಸ್ವೆಲ್ಲು, ಡುಪ್ಲೇಸಿ ಮತ್ತು ಕೆಮ್ರಾನ್ ಗ್ರೀನು, ಇನ್ನು will Jacks, ಇನ್ನು ಮುಂತಾದ ಆಟಗಾರರು ಎಲ್ಲರೂ ಕೂಡ ಬೆಂಕಿ ಫಾರ್ಮ್ ಮಾಡಿದ್ದಾರೆ ಅಂತ ಹೇಳಬೇಕು. ಈಗ ದಿನೇಶ್ ಕಾರ್ತಿಕ್ ಅವರು ಕೂಡ ಫಾರ್ಮ್ಗೆ ಬರೋದಕ್ಕೆ ತುಂಬಾ ಕಷ್ಟಪಟ್ಟು ಪ್ರಾಕ್ಟೀಸ್ನಲ್ಲಿ ಬೆಂಕಿಯಾಗಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡೋದು ದಿನೇಶ್ ಕಾರ್ತಿಕ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ದಿನೇಶ್ ಕಾರ್ತಿಕ್ 8 ಸಿಕ್ಸ್ ರನ್ ಸಿಡಿಸಿದ್ದಾರೆ ಅಂತ ಹೇಳಬೇಕು ಗುರು. ಎಷ್ಟು ಬಾಲ್ಗೆ ಎಷ್ಟು ನೋಡಿದ್ರಪ್ಪ ಅಂತಾರೆ ಗುರು, 38 ಬಾಲ್ಗೆ 78 ರನ್ ಸಿಡಿಸಿದ್ರು ಅಂತ ಹೇಳಬೇಕು. ದಿನೇಶ್ ಕಾರ್ತಿಕ್ ಅವರು ಔಟ್ ಆದ್ರು ಅಂತ ಹೇಳಬೇಕು ಗುರು. ಮತ್ತು ಅದರಲ್ಲಿ 2 ಫೋರ್ ಕೂಡ ಇತ್ತು ಅಂತ ಹೇಳಬೇಕು. ಬರೀ ಸಿಕ್ಸ್ ಟಾರ್ಗೆಟ್ ಮಾಡ್ತಿದ್ದು ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ದಿನೇಶ್ ಕಾರ್ತಿಕ್ ಅವರು ಮತ್ತು RCBಗೆ ಬಂದಾಗ 2022 ಅಲ್ಲೇನೋ 22 ಅಲ್ಲಿ ಬಂದಾಗ ಬೆಂಕಿ ಫಾರ್ಮಲ್ಲಿದ್ರು ಅಂತ ಹೇಳ್ಬೇಕಾದ್ರೆ ಕಳೆದ ವರ್ಷ ಅಷ್ಟೊಂದು ಫಾರ್ಮಲ್ಲಿಲ್ಲ ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಆದರೆ ಈ ವರ್ಷ ಅದೇ ಫಾರ್ಮ್ಗೆ ಬತ್ತು ಅಂತಾರೆ ತುಂಬಾ ಬಲಿಷ್ಠ ಆಗುತ್ತೆ RCB ತಂಡದ ಬ್ಯಾಟಿಂಗ್ ಇನ್ನೂ ಕೂಡ ಫಿನಿಶಿಂಗ್ ರೋಲಲ್ಲಿ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೆಂತ ಕನ್ಸ ಕಮೆಂಟ್ ಮಾಡಿ. ಮತ್ತು ಈ ವರ್ಷ RCB ತಂಡ ಕಪ್ಪು ಹೊಡೆದೇ ಹೊಡೆತ ಗುರು. ಮೊದಲನೇ ಪಂದ್ಯ CSK ಮೇಲೆ ಆಡುತ್ತೆ ಅಂತ ಹೇಳಬೇಕು. CSK ಮೇಲೆ ಗೆಲ್ತು ಅಂತ ಅಂದರೆ RCB ತಂಡ ಗೆದ್ದೇ ಗೆಲ್ಲುತ್ತೆ, ಗೆಲ್ತು ಅಂತ ಏನಲ್ಲ, ಗೆದ್ದೇ ಗೆಲ್ಲುತ್ತೆ ಗುರು. 100% ಹೇಳ್ತೀನಿ ಗುರು. ನೀವೇಂದ್ರೆ ಕನ್ಸ ಕಮೆಂಟ್ ಮಾಡಿ ಗುರು. ಯಾಕಂದರೆ ಇದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೀತೆ ಅಂತ ಹೇಳಬೇಕು. ಆ ಅಂತ ನಮ್ಮ ಬೆಂಗಳೂರಿಗೆ ಬರ್ತೀವಿ ನಾವು ಇನ್ನು ಉಳಿದಂಥ ಮ್ಯಾಚ್ಗಳು ಆಡೋಕ್ಕೆ ಅಂತ ಹೇಳ್ತೀನಿ ಗುರು. ನೀವೆಂತ ಕನ್ಸ ಕಮೆಂಟ್ ಮಾಡಿ. ಸಿಗದ ತಡ ಬಾಯ್ ಬಂದ ನಮಸ್ಕಾರ. ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.